Everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ಇವತ್ತಿನ ದಿನ ಯಾವ ರೀತಿ ಎಲ್ಲ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಒಂದು ಸ್ಯಾರಿ ಕೂಡ ಸ್ಟಿಚ್ ಮಾಡೋದಕ್ಕೆ ಬಂದಿತ್ತು ಬ್ಲೌಸ್, ಅದನ್ನು ಕೂಡ ಎಲ್ಲ ಸ್ಟಿಚ್ ಮಾಡಿ ಕೊಟ್ಟಿದ್ದಾಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಸ್ಯಾರಿ ಕುಚ್ಚು ಕಟ್ಟಲಿಕ್ಕೆ ಅಂತ ಬಂದಿದೆ. ಎರಡು ಸ್ಯಾರಿ ಬಂದಿದೆ ನೋಡಿ, ಒಂದು ಪಿಂಕ್ ವಿತ್ ಪರ್ಪಲ್ಲು, ಇನ್ನೊಂದು ಗ್ರೀನ್ ವಿತ್ ಪಿಂಕು. ಇದು ಎರಡು ಕಲರ್ಸ್ ಡಿಸೈನು ಕೂಡ ನಾನು ಆಮೇಲೆ ಶೇರ್ ಮಾಡ್ತೀನಿ, ಯಾವ ರೀತಿ ಬಂದಿದೆ ಅಂತ ಮಾತ್ರ ಶೇರ್ ಮಾಡ್ತೀನಿ. ಸ್ಯಾರಿ ಕುಚ್ಚು ಕಟ್ಟಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಡಿಸೈನ್ ಕೂಡ ಬಂದಿತ್ತು ಅಂತ ಹೇಳ್ಬಿಟ್ಟು. ಇನ್ನು ಅದಕ್ಕೆ ಥ್ರೆಡ್ಗಳೆಲ್ಲ ತೆಗೆದಿಟ್ಬೇಕಾಗಿತ್ತು. ಆ ಥ್ರೆಡ್ಗಳನ್ನು ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಥ್ರೆಡ್ಗಳೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬಟ್ಟೆ ಕೂಡ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಬಟ್ಟೆ ಎಲ್ಲ ಇವಾಗ ತೋರಿಸ್ತೀನಿ, ವಾಷಿಂಗ್ ಮಿಷಿನ್ಗೆಲ್ಲ ಹಾಕ್ತೀನಿ. ವಾಷಿಂಗ್ ಮಿಷಿನು ಕೂಡ ತೆಗ್ದಿಕ್ಕಿದ್ದೀನಿ. ಬಟ್ಟೆ ಎಲ್ಲ ತೊಗೊಬಂದು ಹಾಕ್ಬೇಕು ಇದಕ್ಕೆ. ನೋಡಿ, ಬಟ್ಟೆಗಳು ಎಲ್ಲ ಇಲ್ಲಿ ಇದೆ ಬಕೆಟಲ್ಲಿ. ಆ ವಾಷಿಂಗ್ ಮಿಷಿನ್ ಸಹ ಹಾಕಬೇಕು ಬಟ್ಟೆಗಳು. ಇನ್ನು ನೆಕ್ಸ್ಟು ಇಲ್ಲಿಗೆ ಬಂದರೆ ನನ್ನ ಹಸ್ಬೆಂಡ್ ಬಟ್ಟೆಗಳು ಕೂಡ ಎಲ್ಲ ಹಾಗೆ ಇದೆ. ಸರಿ, ಅದನ್ನು ಕೂಡ ಎಲ್ಲ ಸ್ವಲ್ಪ ವಾಶ್ ಮಾಡೋದಿದೆ, ಅದನ್ನು ಕೂಡ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ನೆಕ್ಸ್ಟ್ ಇಲ್ಲಿ ಮಂಚದ ಹತ್ರ ಬಂದರೆ ಇಲ್ಲೂ ಸ್ವಲ್ಪ ಎಲ್ಲ ಆ ವಾಶ್ ಮಾಡಿರೋ ಬಟ್ಟೆಗಳೆಲ್ಲ ಇದೆ, ಇದನ್ನು ಸಹ ಎಲ್ಲ ಮಡಚಬೇಕು. ಸರಿ, ಇದನ್ನು ಆಮೇಲೆ ಮಡ್ಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಇವಾಗ ತೊಗೊಂಬಂದು ಹಾಕಿದ್ದೀನಿ. ಇದನ್ನು ಎಲ್ಲ ಮಡ್ಚ್ಕೋಬೇಕು. ಇನ್ನು ಇವಾಗ ಬೇಸಿಗೆ ಬಂದಿದ ಮೇಲಂತೂ ಫುಲ್ಲು ಸೆಕೆ ಆಗ್ತಾ ಇರುತ್ತೆ. ಇವಾಗ ಬಟ್ಟೆನ ಎಲ್ಲ ಮಿಷಿನ್ಗೆ ಹಾಕ್ಬಿಡ್ತೀನಿ. ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ನಾನು ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಷ್ಟರೊಳಗಡೆ ಮಕ್ಕಳನ್ನು ಕೂಡ ಕರ್ಕೊಬರ್ಲಿಕ್ಕೆ ಸಹ ಟೈಮ್ ಆಗುತ್ತೆ. ಅದು ಅದಾದಮೇಲೆ ಕರ್ಕೊಂಬಂದ್ಬಿಟ್ಟು ನಾನು ಮತ್ತೆ ವಿಡಿಯೋನ ಸಹ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ. ಇನ್ನು ಸ್ಯಾರಿ ಕೂ ಸ್ಯಾರಿ ಕುಚ್ಚನ್ನು ಕೂಡ ಕಟ್ಟಬೇಕು, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾವ ರೀತಿ ಕಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊತೀನಿ ನಾನು. ಕಟ್ಟಬೇಕಾದ್ರೆ ತೋರಿಸೋದಿಲ್ಲ ನಿಮ್ಗೆ, ಆಲ್ರೆಡಿ ನನ್ನ ಮಗ ಬಿಡೋದಿಲ್ಲ ರೀಸನ್ ಅಂತ ಗೊತ್ತಿದೆ. ಸ್ಯಾರಿ ಕುಚ್ಚು ಕಟ್ಟಬೇಕಾದ್ರೆ ಇದು ಸ್ವಲ್ಪ ಕ್ರೋಸದಿಂದ ಟೈಮು ಕೂಡ ತುಂಬ ಜಾಸ್ತಿ ಹಿಡಿಯುತ್ತೆ. ಅದರಿಂದ ನಾನು ವಿಡಿಯೋ ಎಲ್ಲ ಮಾಡಿಕೊಂಡು, ಅಷ್ಟು ಪೇಷನ್ಸ್ ಇಲ್ಲ ನನ್ನ ಹತ್ರ, ವಿಡಿಯೋ ಎಲ್ಲ ಮಾಡಿಕೊಂಡು ಸ್ಯಾರಿ ಕುಚ್ಚನ್ನ ತೋರಿಸೋಷ್ಟು. ಅದರಿಂದ ನನ್ನ ಸ್ಯಾರಿ ಕುಚ್ಚು ಡಿಸೈನ್ ಯಾವ ರೀತಿ ಆಗಿದೆ ಅಂತ ಕಂಪ್ಲೀಟ್ ಆದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀನಿ.
ಇನ್ನು ವಾಷಿಂಗ್ ಮಿಷಿನ್ಗೂ ಬಟ್ಟೆ ಎಲ್ಲ ಕೂಡ ಹಾಕ್ತೆ. ಬಟ್ಟೆ ಒನ್ ಬೈ ಒನ್ ಎಲ್ಲ ವಾಶ್ ಕೂಡ ಆಯಿತು. ಎಲ್ಲ ಜಾಲ್ಸಿಟ್ಬಿಟ್ಟು ಇನ್ನು ಮ್ಯಾಟ್ಗಳು ಸಹ ಇತ್ತು, ಅದನ್ನು ಇನ್ನು ಲಾಸ್ಟ್ ಟಿಪ್ ಅಲ್ವಾ ಅಂತ ಅಂದ್ಬಿಟ್ಟು ಇನ್ನು ಮ್ಯಾಟ್ಗಳನ್ನು ಎಲ್ಲ ವಾಶ್ ಮಾಡಿ ಅದನ್ನು ಕೂಡ ಜಾಲಿಸಿ ಬಟ್ಟೆ ಕೂಡ ಒಣಗಾಕ್ಬಿಟ್ಟು ಬಂದೆ. ಇನ್ನು ನೆಕ್ಸ್ಟು ಸ್ಯಾರಿ ಕೂಡ ಅದ್ರ ಜೊತೆನೇ ಬಟ್ಟೆನ ವಾಶ್ ಮಾಡ್ತಾನೆ ಸ್ಯಾರಿ ಕೂಡ ಕುಚ್ಚನ್ನ ಕಟ್ಕೊಂಡಿದ್ದೆ. ಇದು ಎರಡು ದಿನ ಕಟ್ಟಿದ್ದು ಸ್ಯಾರಿ ಕುಚ್ಚುಗಳಿದ್ದು, ಅದನ್ನು ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ ನಾನು ನಿಮಗೆ. ಅವರು ಫಸ್ಟ್ ಎರಡು ಸ್ಯಾರಿ ಕೊಟ್ಟಿದ್ದರು, ಮತ್ತು ಆಮೇಲೆ ಎರಡು ಸ್ಯಾರಿ ಕೊಟ್ಟಿದ್ದರು. ಎರಡು ಬೇರೆ ಬೇರೆ ಸ್ಯಾರೀಸು, ಡಿಸೈನ್ ಮಾತ್ರ ಎರಡು ಸ್ಯಾರಿದು ಒಂದೇ ಇದೆ. ಅದ್ರ ಮೇಲೆ ಸ್ಟೋನ್ ಚೈನ್ ಕೂಡ ಅಂಟಿಸ್ಲಿಕ್ಕೆ ಹೇಳಿದರು. ಓವರಾಲ್ ಲುಕ್ಕು ಸ್ಯಾರಿದು ಈ ರೀತಿ ಬಂದಿದೆ, ತುಂಬಾ ಚೆನ್ನಾಗಿತ್ತು.
ಇನ್ನು ಸ್ಯಾರಿ ಕುಚ್ಚೆಲ್ಲ ಕಟ್ಟಿ ಮಗನ ಸ್ಕೂಲಿಂದ ಸಹ ಕರ್ಕೊಂಬಂದು ಅವನಿಗೂ ಕೂಡ ಊಟ ಎಲ್ಲ ಮಾಡಿಸಿ ಹೋಮ್ವರ್ಕ್ನು ಕೂಡ ಬರೆಸ್ತಾ ಇದ್ದೀನಿ. ಇನ್ನು ಇವನಿಗೆ ಹೋಮ್ವರ್ಕ್ ಮಾಡಿಸೋ ಅಷ್ಟೊತ್ತಿಗೆ ನನಗೆ ಸಾಕಾಗೋಗ್ಬಿಡುತ್ತೆ. ಆ ಥರ ಇದು ಅದು ಅದು ಇದು ಅಂತ ಹೇಳ್ಕೊಂಡು ಹೋಮ್ವರ್ಕ್ ಬರ್ಸೋ ಅಷ್ಟೊತ್ತಿಗೆ ಆ ಮೂರು ಗಂಟೆ ಆಗೋಯ್ತು. ಇನ್ನು ಅವನು ಕೂಡ ಊಟ ಮಾಡಿಸ್ಬಿಟ್ಟು ಮಲಗಿಸಿದ್ದಾಯಿತು. ಇನ್ನು ಅವ್ನು ಮಲ್ಕೊಂಡಿರೋ ಸೈಡ್ ಗ್ಯಾಪಲ್ಲೇ ನಾನು ಬಟ್ಟೆ ಎಲ್ಲ ವಾಶ್ ಮಾಡೆಲ್ಲ ಇಟ್ಟಿದ್ನಲ್ಲ, ಸರಿ ಅದನ್ನು ಕೂಡ ಮಡ್ಚ್ಕೊಂಬಿಡೋಣ ಅಂದ್ಬಿಟ್ಟು ಬಟ್ಟೆ ಒಣಗಾಕ್ಬಿಟ್ಟೆಲ್ಲ ಬಂದಿದ್ನಲ್ಲ, ಈ ಬಟ್ಟೆಗಳನ್ನು ಸ್ವಲ್ಪ ಎಲ್ಲ ಮೆಸ್ಸಿ ಮಾಡಿಬಿಟ್ಟಿದ್ದೆ, ಎಲ್ಲ ಕಿತ್ತೆಳ್ಬಿಟ್ಟಿದ್ದೆ. ಸರಿ ಈ ಬಟ್ಟೆಗಳನ್ನು ಎಲ್ಲ ಸಹ ಮಡಚಿ ಫೋಲ್ಡ್ ಮಾಡಿ ಅವ್ರದ್ದು ಸ್ಟ್ಯಾಂಡಿಗೆ ಜೋಡಿಸ್ಕೊಂಡೆ. ಇನ್ನು ನೆಕ್ಸ್ಟು ಅಮ್ಮ ಮನೆಯಿಂದ ನಾನು ಬರ್ತಾ ಇದು ಎಲ್ ಇ ಡಿ ಲೈಟ್ನ ತೊಗೊಂಬಂದಿದ್ದೆ. ಇದು ನನಗೆ ತುಂಬ ಇಷ್ಟ ಆಗಿತ್ತು. ನೈಟ್ ಹೊತ್ತು ಆ ಲೈಟ್ ಹಾಕೋದ್ರಿಂದ ಬೆಳಕು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೆ. ಇದು ಅಪ್ಪ ಅವರು ಹೊಸ ಮನೆ ಕಟ್ಸಿದ್ರಲ್ಲ, ಅಲ್ಲಿ ಗೃಹ ಪ್ರವೇಶ ಟೈಮಲ್ಲಿ ಅಂತ ಎಲ್ಲ ಮನೆಗಳಿಗೂ ಒಂದೊಂದು ತಂದಿದ್ದರು. ಇನ್ನೂ ಅಮ್ಮವರು ಸಹ ಒಂದು ಹಾಕಿದ್ರು. ನನಗದು ನೋಡಿ ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ಅಲ್ಲಿಗೆ ಹೋದಾಗ ತೊಗೊಂಬಂದಿದ್ದೆ. ಇನ್ನೂ ಒಂದು ಎಕ್ಸ್ಟ್ರಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಎತ್ಕೊಂಬಂದಿದ್ದೆ ಅಮ್ಮ ಮನೆಗೆ ಹೋದಾಗ. ಇನ್ನು ಹೆಣ್ಮಕ್ಳು ಗೊತ್ತಲ್ಲ, ತವ್ರ ಮನೆಯಿಂದ ಬರ್ತಾ ಏನೇನು ಸಿಗುತ್ತೋ ಎಲ್ಲ ತುಂಬ್ಕೊಂಬರೋದೇ ಆಗುತ್ತೆ. ಇನ್ನು ನಮ್ಮಮ್ಮ ಅಲ್ಲೇ ಇದೆ ತೊಗೊಂಡೋಗು ಅಂದರು. ನನ್ನ ತಮ್ಮನೇ ಬಂದಿದ್ನಲ್ಲ, ಸರಿ ಫಿಟ್ ಮಾಡಿಕೊಡ್ತೀನಿ ತೊಗೊಂಡೋಗಿ ಇಟ್ಟಿರು ಅಂದ. ಇನ್ನು ನನ್ನ ತಮ್ಮ ಬಂದಾಗ ಆ ಮಿಡಲಲ್ಲಿ ಯಾವಾಗಾದ್ರು ಬರ್ತೀನಿ ಫಿಟ್ ಮಾಡಿಕೊಡ್ತೀನಿ ಅಂದ. ಇನ್ನು ಬಂದು ಕೂಡ ಫಿಟ್ ಮಾಡಿದೆ. ಇದು ಮೂರು ಕಲರ್ ಲೈಟ್ ಬರುತ್ತೆ, ತುಂಬಾ ಚೆನ್ನಾಗಿತ್ತು. ನನಗಂತೂ ಈ ನೈಟ್ ಹೊತ್ತು ಟ್ಯೂಬ್ ಲೈಟ್ನ ಆಫ್ ಮಾಡಿಬಿಟ್ಟು ಟಿ ವಿ ನೋಡಬೇಕಾದ್ರೆ ಇದು ಒಂದು ಲೈಟ್ ಹಾಕ್ಕೊಂಡಿದ್ರೆ ಸಾಕು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದನ್ನು ಕೂಡ ಫಿಟ್ ಮಾಡಿಸ್ಕೊಂಡಿದ್ದಾಯಿತು. ಇನ್ನು ಇದು ನೆಕ್ಸ್ಟ್ ಡೇ ಬ್ಲಾಗ್ ಆಗಿರುತ್ತೆ. ಇನ್ನು ಇವರು ಈ ಸ್ಯಾರಿ ಬಂದ್ಬಿಟ್ಟು ನನ್ನ ಹತ್ರನೇ ಬೈ ಮಾಡಿದ್ದು. ಸ್ಯಾರಿ ಕುಚ್ಚು ಕೂಡ ಈ ರೀತಿಯಾಗಿ ಕಟ್ಟಿದ್ದೀನಿ ನಾನು. ಇನ್ನು ಕೈಗೆ ಬೀಡ್ಸ್ ಹಾಕ್ಲಿಕ್ಕೂ ಕೂಡ ಹೇಳಿದರು. ಸ್ಯಾರಿ ಕೂಡ ತುಂಬಾ ಚೆನ್ನಾಗಿದೆ. ನನ್ನ ಹತ್ರ ಇನ್ನೂ ತುಂಬಾ ಕಲೆಕ್ಷನ್ ಸ್ಯಾರೀಸ್ ಇದೆ. ಇವಾಗಂತೂ ಟ್ರೆಂಡಿಂಗಲ್ಲಿ ಓಡ್ತಾರೆ ಸ್ಯಾರೀಸ್ ಎಲ್ಲ ತೊಗೊಂಬಂದಿದ್ದೀನಿ ಆಲ್ಮೋಸ್ಟು. ಇನ್ನು ಇವರು ಕೈಗೆ ಹ್ಯಾಂಡ್ ಬೀಡ್ಸ್ ಹಾಕೋಕೆ ಹೇಳಿದ್ರು, ಅದನ್ನು ಕೂಡ ಬೀಡ್ಸ್ ಎಲ್ಲ ಹಾಕಿ ಅವ್ರಿಗೆ ತಲುಪಿಸಿದಾಯಿತು. ಇನ್ನು ಇದ್ರದ್ದು ಸ್ಯಾರಿನ ಪಕ್ಕದಲ್ಲಿ ಒಂದು ಪಿಕ್ನ ಹಾಕಿರ್ತೀನಿ, ಯಾವ ರೀತಿ ಇದೆ ಅಂತ ಕೂಡ ನೋಡ್ಕೊಂಬನ್ನಿ. ಓವರಾಲ್ ಲುಕ್ತು ಸ್ಯಾರಿದು ಈ ರೀತಿಯಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಸ್ಯಾರಿ ನನ್ನ ಹತ್ರನೇ ಬೈ ಮಾಡಿದ್ದವರು. ಇದ್ರ ಫೋಟೋ ಸಹ ಸೈಡಲ್ಲೇ ಅಟ್ಯಾಚ್ ಮಾಡ್ತೀನಿ ನೋಡಿ. ಹಾಗೆ ನೋಡಿ, ಈ ಸ್ಯಾರಿನ ಇವರು ನನ್ನ ಹತ್ರ ತೊಗೊಂಡಿದ್ದು. ಆ ಸ್ಯಾರಿನ ತೊಗೊಂಡು ಬ್ಲೌಸ್ನ ಕೂಡ ಸ್ಟಿಚ್ ಮಾಡಿಸ್ಕೊಂಡು ಎಂಬ್ರಾಯ್ಡಿಂಗ್ ಎಲ್ಲ ಮಾಡಿಸ್ಕೊಂಡು ಆ ಸ್ಯಾ ಕೈಗೆ ಹ್ಯಾಂಡ್ ಬೀಡ್ಸ್ ಎಲ್ಲ ಹಾಕಿಸ್ಕೊಂಡ್ರು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.